ಸಚಿವ ಸ್ಥಾನಕ್ಕಾಗಿ ಶಾಸಕ ಷಡಕ್ಷರಿ ಶಕ್ತಿ ಪ್ರದರ್ಶನವನ್ನ ತೋರ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಮೂಡಿ ಬರುತ್ತೆ. ಯಾಕಂದ್ರೆ ರಾಜ್ಯ ಸರ್ಕಾರದ ಸಂಪುಟ ಪುನರ್ರಚನೆಯ ಸುಳಿವು ಸಿಗ್ತಾ ಇದ್ದಂತೆ ಎತ್ತ ತಿಪಟೂರಿನ ಶಾಸಕ ಷಡಕ್ಷರಿ ಮಂತ್ರಿಗಿರಿಗಾಗಿ ಶಕ್ತಿ ಪ್ರದರ್ಶನವನ್ನ ತೋರಿದ್ದಾರೆ. ತುಮಕೂರು ಜಿಲ್ಲೆಯ ತಿಪಟೂರಿನಲ್ಲಿ ಬೃಹತ್ ಸಮಾವೇಶ ನಡೀತು. 77ನೇ ಹುಟ್ಟುಹಬ್ಬದ ನೆಪದಲ್ಲಿ ಈ ಒಂದು ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿತ್ತು. ಸಮರ್ಥ ಸಂಭ್ರಮ ಜನ್ಮದಿನೋತ್ಸವ ಆಚರಣೆ ನಡೆದಿದ್ದು, ತಿಪಟೂರು ನಗರದಲ್ಲಿ ಲಿಂಗಾಯತ ಸಮುದಾಯದ 15ಕ್ಕೂ ಹೆಚ್ಚು ಶ್ರೀಗಳು ಭಾಗಿಯಾಗಿದ್ರು. ಇನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಜೆಡಿಎಲ್ಪಿ ನಾಯಕ ಸುರೇಶ್ ಬಾಬು, ತುರುವೇಕೆರೆ ಶಾಸಕ ಕೃಷ್ಣಪ್ಪ ಹಾಗೆ ಪಾವಗಡ ಶಾಸಕ ವೆಂಕಟೇಶ್ ಕೂಡ ಭಾಗಿಯಾಗಿದ್ರು. ಇನ್ನು ಮೂರನೇ ಬಾರಿ ಶಾಸಕರಾಗಿದ್ದಾರೆ ಷಡಕ್ಷರಿ. ಈಗ ಮಂತ್ರಿಗಿರಿಗಾಗಿ ಈ ಮೂಲಕ ಶಕ್ತಿ ಪ್ರದರ್ಶನವನ್ನ ತೋರೋದಕ್ಕೆ ಮುಂದಾದ್ರ ಅಂತ ಈ ಒಂದು ಬೃಹತ್ ಸಮಾವೇಶವನ್ನ ನೋಡಿದಾದ ಮೇಲೆ ಪ್ರಶ್ನೆಗಳು ಹುಟ್ಟಿಹಾಕಿವೆ. ಸಾವಿರಾರು ಜನರನ್ನ ಸೇರಿಸಿ ಈ ಒಂದು ಶಕ್ತಿ ಪ್ರದರ್ಶನ ನಡೆದಿರುವಂಥದ್ದು.
ಸಮಾಜದ ಆಸ್ತಿ ಆ ಊರಿನ ಆಸ್ತಿ ಅಂತ ಹೇಳ್ತಾರೆ. ಅಂತಹ ನಾಯಕರು ನಮ್ಮ ಸನ್ಮಾನ್ಯ ಶ್ರೀಯುತ ಕೆ ಷಡಾಕ್ಷರಿ ಅಪ್ಪ ಬೆಳಗಿದಂತಹ ಎಲ್ಲ ಗುರುವರಿಯರಿಗೆ, ಗಣ್ಯರುಗಳಿಗೆ ಸಚಿತ್ತರಿಂದ ಸ್ವಲ್ಪ ಕಾಯಬೇಕು, ಸಮಯದ ಅಭಾವ ಇರೋದ್ರಿಂದ. ಕೇಂದ್ರ ಮಹಾಸ್ವಾಮೀಜಿಗಳು, ಸುಕ್ಷೇತ್ರ ಕೆರಗೋಡಿ ಮಠ ರಂಗಾಪುರ, ಹಾಗೆ ಉಳಿದ ಎಲ್ಲ ಗುರುವರ್ಯಗಳ ಸರ್ವಧರ್ಮ ಶಾಂತ ಮೂರ್ತಿಗಳ ಗುರುವರ್ಯರ ಅಮೃತ ಹಸ್ತದಿಂದ ವೇದಿಕೆಯ ಜ್ಯೋತಿಯನ್ನ ಬೆಳಗಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ. ಹಾಗೆ ಇದರ ಮೂಲಕ ಕೂಡ ವೇದಿಕೆಯ ಸಂಭ್ರಮವನ್ನ ಸಂಭ್ರಮಿಸ್ತಾ ಇದ್ದಾರೆ. ಶಾಸಕ ಆಸ್ತಿ ಅಂತ ಹೇಳ್ತಾರೆ. ಹಾಗೆ ಒಳ್ಳೆಯ ಮಾನವೀಯ ಗುಣಗಳಿರುವಂತಹ ನಾಯಕ ಸಮಾಜದ ಆಸ್ತಿ, ಆ ಊರಿನ ಆಸ್ತಿ ಅಂತ ಹೇಳ್ತಾರೆ. ಅಂತಹ ನಾಯಕರು ನಮ್ಮ ಸನ್ಮಾನ್ಯ ಶ್ರೀಯುತ ಕೆ ಷಡಾಕ್ಷರಿ ಅಪ್ಪ ಬೆಳಗಿದಂತಹ ಎಲ್ಲ ಗುರುವರಿಯರಿಗೆ, ಗಣ್ಯರುಗಳಿಗೆ ಸಚಿತ್ತರಿಂದ ಸ್ವಲ್ಪ ಕಾಯಬೇಕು, ಸಮಯದ ಅಭಾವ ಇರೋದ್ರಿಂದ. ಈಗ ನಮ್ಮೆಲ್ಲರನ್ನ ಕುರಿತು ಮಾತನಾಡಬೇಕಾಗಿ ಪರಮ ಪೂಜ್ಯರಾಗಿರುವಂತಹ ಶ್ರೀ ಶ್ರೀ.
ನೋಡಿ, ತುಮಕೂರು ಜಿಲ್ಲೆಯ ತಿಪಟೂರಿನಲ್ಲಿ ನಡೆದಿರುವಂಥದ್ದು ಈ ಒಂದು ಬೃಹತ್ ಸಮಾವೇಶ. ಶಾಸಕ ಷಡಕ್ಷರಿ 77ನೇ ಹುಟ್ಟುಹಬ್ಬದ ನೆಪದಲ್ಲಿ ಈ ಒಂದು ಬೃಹತ್ ಸಮಾವೇಶವನ್ನ ಆಯೋಜನೆ ಮಾಡಿದ್ರು. ಈ ಮೂಲಕ ಸಚಿವ ಸ್ಥಾನಕ್ಕಾಗಿ ಈ ಒಂದು ಶಕ್ತಿ ಪ್ರದರ್ಶನವನ್ನ ತೋರಿದ್ರ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರುತ್ತೆ. ಯಾಕಂದ್ರೆ ಲಿಂಗಾಯತ ಸಮುದಾಯದ, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ, ಲಿಂಗಾಯತ ಸಮುದಾಯದ 15ಕ್ಕೂ ಹೆಚ್ಚು ಶ್ರೀಗಳು ಕೂಡ ಈ ಒಂದು ಶಕ್ತಿ ಪ್ರದರ್ಶನದಲ್ಲಿ ಭಾಗಿಯಾಗಿರೋದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಹಾಗೆ ಸಾವಿರಾರು ಜನರನ್ನ ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಹಾಗೆ ಜೆಡಿಎಲ್ಪಿ ನಾಯಕ ಸುರೇಶ್ ಬಾಬು, ತುರುವೇಕೆರೆ ಶಾಸಕ ಕೃಷ್ಣಪ್ಪ, ಇನ್ನು ಪಾವಗಡ ಶಾಸಕ ವೆಂಕಟೇಶ್ ಕೂಡ ಭಾಗಿಯಾಗಿದ್ರು. ಸಮರ್ಥ ಸಂಭ್ರಮ ಜನ್ಮದಿನೋತ್ಸವ ಎಂಬ ಏನು ಹೆಸರಿನಡಿ ಈ ಒಂದು ಆಚರಣೆ ನಡೆದಿರುವಂಥದ್ದು, ಅಂದ್ರೆ ಜನ್ಮದಿನೋತ್ಸವದ ಆಚರಣೆ ನಡೆದಿರುವಂಥದ್ದು.
ನಾಯಕ ಸಮಾಜದ ಆಸ್ತಿ, ಆ ಊರಿನ.
ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಒಂದ್ ಕಡೆ ರಾಜ್ಯ ಸರ್ಕಾರದ ಸಂಪುಟ ಪುನರ್ರಚನೆಯ ಸುಳಿವು ಸಿಕ್ಕಿದೆ. ಈ ಸಂದರ್ಭದಲ್ಲಿ ಅನೇಕ ಮಂದಿ ಮಂತ್ರಿಗಿರಿಗಾಗಿ ಏನೇನೋ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಶಾಸಕ ಷಡಕ್ಷರಿ ಕೂಡ ತಮ್ಮ ಹುಟ್ಟುಹಬ್ಬದ ನೆಪದಲ್ಲಿ ಶಕ್ತಿ ಪ್ರದರ್ಶನವನ್ನ ತೋರಿರೋದು ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಖಂಡಿತವಾಗಿಯೂ ಏನಂತಂದ್ರೆ ಶಾಸಕ ಷಡಕ್ಷರಿ ಅವರು ಈಗಾಗಲೇ 3 ಬಾರಿ MLA ಅವರಾಗಿದ್ದಾರೆ. ಕಳೆದ ಬಾರಿ ಅವರಿಗೆ ಸಚಿವ ಸ್ಥಾನ ಸಿಗುವಂತ ಸನ್ನಿವೇಶ ಎದುರಾಗಿತ್ತು. ಆದ್ರೆ ಕಡೆ ಕ್ಷಣದಲ್ಲಿ ಅವ್ರಿಗೆ ಸಚಿವ ಸ್ಥಾನ ಸಿಗ್ತಕ್ಕಂಥದ್ದು ಒಂದು ಕೈತಪ್ಪಿ ಹೋಗಿತ್ತು. ಈ ನಿಟ್ಟಿನಲ್ಲಿ ಅವರು ಅಂದಿನಿಂದಲೂ ಕೂಡ ಅವರು ಪ್ರಯತ್ನವನ್ನ ಪಡ್ತಾ ಇದ್ರು. ಈ ಬಾರಿ ಏನು ಸರ್ಕಾರ ಸಂಪೂರ್ಣವಾಗಿ ಬಹುಮತ ಬಂದಿದೆ. ಈ ನಿಟ್ಟಿನಲ್ಲಿ ಅವ್ರಿಗೆ ಏನು ಸರ್ಕಾರದ ಏನು ರಚನೆ ಆರಂಭದಲ್ಲೇ ಅವರು ಒಂದು ಪ್ರಯತ್ನವನ್ನು ಕೂಡ ನಡೆಸಿದ್ರು. ಆದ್ರೂ ಕೂಡ ಅದು ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಈ ಬಾರಿ ಒಂದು ಏನು ಸಚಿವ ಸಂಪುಟ ಪುನರ್ರಚನೆ ಆಗ್ತದೆ ಅನ್ನುವಂತ ಹಿನ್ನೆಲೆಯಲ್ಲಿ ಈಗ ಮತ್ತೊಮ್ಮೆ ಆ ಒಂದು ಪ್ರಯತ್ನಕ್ಕೆ ಮುಂದಾಗಿರ್ತಕ್ಕಂಥದ್ದು. ಏನು ಅವರ ಒಂದು ಬರ್ತ್ಡೇ 77ನೇ ವರ್ಷದ ಒಂದು ಬರ್ತ್ಡೇ ಒಂದು ಸಂಭ್ರಮವನ್ನ ಈ ರೀತಿಯಾಗಿ ಒಂದು ಮಠಾಧೀಶರನ್ನ ಎಲ್ಲರನ್ನೂ ಕೂಡ ಕರೆದು ಒಂದು ತಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡುವ ಮೂಲಕ ಒಂದು ಸಮರ್ಥ ಸಂಭ್ರಮ ಒಂದು ಹೆಸರಿನಲ್ಲಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನು ಲಿಂಗಾಯತ ಸಮುದಾಯದ ಈ ಭಾಗದ ಎಲ್ಲ ಲಿಂಗಾಯತ ಸಮುದಾಯದ ಒಂದು ಮಠಾಧೀಶರುಗಳನ್ನ ಒಂದು ವೇದಿಕೆಗೆ ಕರೆದು ಸುಮಾರು 15ಕ್ಕೂ ಹೆಚ್ಚು ಜನ ಮಠಾಧೀಶರುಗಳು ಇಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಏನು ತುಮಕೂರಿನ ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿಯಿಂದ ಹಿಡಿದು ಏನು ಕೆರಗೋಡಿ ರಂಗಾಪುರದ ಈ ಭಾಗದ ಸ್ವಾಮೀಜಿಗಳೇನಿದ್ದಾರೆ ಎಲ್ಲರನ್ನೂ ಕೂಡ ಒಂದು ಭಾಗವಹಿಸಿ ಅವರೆಲ್ಲರ ಮೂಲಕ ಒಂದು ಶಕ್ತಿ ಪ್ರದರ್ಶನಕ್ಕೆ ಈಗ ಶಾಸಕ ಷಡಕ್ಷರಿ ಅವರು ಮುಂದಾಗಿರ್ತಕ್ಕಂಥದ್ದು. ಜೊತೆಗೆ ಇದೇ ಕಾರ್ಯಕ್ರಮದಲ್ಲಿ ಗೃಹ ಸಚಿವರಾದಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಭಾಗವಹಿಸಿ ಒಂದು ಏನು ನಮಗಿಂತ ಹಿರಿಯರಾದಂತ ಷಡಕ್ಷರಿ ಅವರಿಗೆ ಒಂದು ಸಚಿವ ಸ್ಥಾನ ಸಿಗ್ಬೇಕಾಗಿತ್ತು. ಈ ನಿಟ್ಟಿನಲ್ಲಿ ಅವ್ರಿಗೆ ಒಂದು ಕಡೆ ಕ್ಷಣದಲ್ಲಿ ಕೈತಪ್ಪಿ ಹೋಗಿದೆ. ಮುಂದೆ ಅವ್ರಿಗೆ ಒಂದು ಸಚಿವ ಸ್ಥಾನ ಸಿಗ್ಲಿ ಅಂತಕ್ಕಂಥದ್ದಾಗಿ ಒಂದು ಆಶಾದಾಯಕವಾದಂತ ಒಂದು ಮಾತುಗಳನ್ನ ಆಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನು ಮುಂದೆ ಇನ್ನು 3 ವರ್ಷಗಳ ಕಾಲ ಸರ್ಕಾರ ಅಧಿಕಾರ ಇದೆ. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಮತ್ತೆ ಸಚಿವ ಸ್ಥಾನ ಸಿಗಲಿ ಅಂತಕ್ಕಂತ ಒಂದು ಮಾತುಗಳನ್ನ ಈಗ ಗೃಹ ಸಚಿವರು ಹೇಳಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನು ಮುಂದೆ ಒಂದು ಸಚಿವ ಸಂಪುಟ ಪುನರ್ರಚನೆ ಆಗಬಹುದು ಅನ್ನುವಂತ ಒಂದು ಸುಳಿವನ್ನ ಈಗ ಗೃಹ ಸಚಿವರಾದಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಒಂದು ವೇದಿಕೆಯಲ್ಲಿ ಕೊಟ್ಟಿದ್ದಾರೆ.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.